ಬೆಂಗಳೂರಿನ ಪ್ರತಿ ಪ್ರದೇಶಕ್ಕೂ ತನ್ನದೇ ಆದ ಸ್ಮೃತಿಕೋಶವಿದೆ. ಅಂಥ ಚಿತ್ರಗಳನ್ನು ವಿವಿಧ ಕ್ಷೇತ್ರಗಳ ದಿಗ್ಗಜರ ಮೂಲಕ ಮರುಕಳಿಸಿ ಇಂದಿನ ಬೆಂಗಳೂರಿಗೆ ಮುಖಾಮುಖಿಯಾಗಿಸುವ ವಿಶಿಷ್ಟ ಅಂಕಣ ನಾ ಕಂಡ ಬೆಂಗಳೂರು. ಇದು ಪ್ರಜಾವಾಣಿಯ ಮೆಟ್ರೋ ಪುರವಣಿಯಲ್ಲಿ ಪ್ರತಿ ಸೋಮವಾರ ಪ್ರಕಟಗೊಳ್ಳುತ್ತದೆ. ಈ ವಾರ ಅಂಕಣದ ಅಂಗಳದಲ್ಲಿ ಹಿರಿಯ ರಾಜಕಾರಣಿ HD Devegowda ನಮ್ಮೊಂದಿಗಿದ್ದಾರೆ.
1947-48ರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಂದು ಮೊದಲನೇ ಬಾರಿಗೆ ಅವರು ಭಾಷಣ ಕೇಳಬೇಕು ಅಂತ ಬಂದೆ ನಾನು. ವಿದ್ಯಾರ್ಥಿ ದೆಸೆಯೊಳಗೇ ಪಾಲಿಟೆಕ್ನಿಕಲ್ಲಿ ಯೂನಿಯನ್ ಲೀಡ್ರ್ ನಾನು ಎಲೆಕ್ಟ್ ಮಾಡಿದ್ರು, ಫಸ್ಟ್ ಎಲೆಕ್ಷನ್. ಸೊ ಅದರಿಂದ ಅದಷ್ಟಕ್ಕೆ ನಿಲ್ಲಿಸ್ತೇನೆ, ಮುಂದೆ ಬರ್ತೇನೆ. 1962ನಲ್ಲಿ ನಾನು ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡಿ ಬಂದದ್ದು ರೆಬಲ್ ಕಾಂಗ್ರೆಸ್ ಅಂತ. 9 ಜನಕ್ಕೆ ಟಿಕೆಟ್ ಕೊಡಲಿಲ್ಲ ನಿಜಲಿಂಗಪ್ಪನವರು. ಅದು ಜತ್ತಿ ಗುಂಪು, ನಿಜಲಿಂಗಪ್ಪನವ್ರ ಗುಂಪು, ಎರಡು ಗುಂಪಾಯಿತು. ಜತ್ತಿಯವರು ಸಾವ್ಕಾರ್ ಚೆನ್ನಯ್ಯನವ್ರ ಜೊತೆ ಇದ್ದರು. ಯಾಕೆಂದರೆ ಅವ್ರದ್ದೆಲ್ಲ ಒಂದು ಪೊಲಿಟಿಕಲ್ಲಿ ಈ ಗುಂಪು ರಾಜಕೀಯ ಆಗಲೂ ಇತ್ತು. ನಂದು ಕಾಂಗ್ರೆಸ್ಸಿಂದ ಹೊರಗೆ ಹಾಕಿದರು 6 ವರ್ಷ. ನಾನು ಅದಕ್ಕೆ ಬಂಡಾಯ ಕಾಂಗ್ರೆಸ್ ಅಂತ ಕರೀತಾ ಇದ್ದರು. ನಿಂತ್ಕೊಂಡೆ, ಗೆದ್ದು ಬಂದೆ. ಗೆದ್ದು ಬಂದಮೇಲೆ ನಾನು ನನ್ನ ಸಂಸಾರ ಬೆಂಗಳೂರಿಗೆ ತರಲಿಲ್ಲ. ಯಾಕೆಂದರೆ ಆಗ ಸ್ವಲ್ಪ ದಿನ ನಾನು ಜನರಲ್ ಹಾಸ್ಟ್ಲು,
ಹ್ಮ್.
ಮೊದಲು ಈ ಸೌಕರ್ಯಗಳಿತ್ತಿಲ್ಲ ಅಲ್ಲಿ. ವೈಕುಂಠ ಪಾಳಿಗರು ನಮ್ಮನ್ನು ಲೆಜಿಸ್ಲೇಟಿವ್ ರೂಮ್ನಲ್ಲಿ ಇವರು ಬೈರೇಗೌಡರು, ಚನ್ನಬೈರೇಗೌಡರು ಹೊಸಕೋಟೆ ಅವರು ಸ್ವತಂತ್ರ ಪಾರ್ಟಿಯಿಂದ ಗೆದ್ದು ಬಂದಿದ್ದರು.
ಹ್ಮ್. ಹ್ಮ್. ಹ್ಮ್.
ಅವ್ರ ಜೊತೆಗೆ ನನ್ನನ್ನು ಹಾಕಿದರು. ಅವ್ರಿಗೆ ಇಸ್ಪೀಟ್ ಆಡೋ ಹುಚ್ಚು. ರಾತ್ರಿ ಎಲ್ಲ ಗುಂಪು ಸೇರ್ಕೊಂಡು ಇಸ್ಪೀಟ್ ಆಡೋರು. ನಾನು ಒಂದು ರಾತ್ರಿ ನೋಡಿದೆ, ನನಗೆ ಅದು ತಡ್ಕೊಳ್ಳಿಕ್ಕಾಗಲಿಲ್ಲ. ಅದರಿಂದ ವೈಕುಂಠ ಪಾಳಿಗರ ಹತ್ರ ಹೋದೆ, ಸರ್ ನನಗೆ ದಯಮಾಡಿ ಜನರಲ್ ಹಾಸ್ಟೆಲ್ ಒಂದು ರೂಮ್ ಕೊಟ್ಬಿಡಿ ಸರ್, ನನಗಿದೆಲ್ಲ ಸರಿ ಹೋಗಲ್ಲ ಅಂಥೇಳಿ. Was A tallest speaker, ಈಗಿನ ಥರ ಎಲ್ಲ ಅಲ್ಲ ಬಿಡಿ ಅದನ್ನ. ಸರಿ, ಜನರಲ್ ಹಾಸ್ಟೆಲಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇಲ್ಲಪ್ಪ, ಕಾಮನ್ ಬಾತ್ರೂಮು, ಕಾಮನ್ ಲ್ಯಾಬ್ರೇಟ್ರಿ, ಆಮೇಲೆ ಫೋನ್ ಫೆಸಿಲಿಟೀಸ್ ಇಲ್ಲ. ಇಲ್ಲಿ ಡೆಸ್ಕ್ ಹತ್ರ ಒಂದು ಫೋನ್ ಇದೆ, ಅಲ್ಲಿ ಯಾರೋ ಬಂದು ಕರೀತಾರೆ, ನೀವು ಹೋಗಬೇಕು, ಇದೆಲ್ಲ ಇನ್ಕನ್ವೀನಿಯನ್ಸ್ ಇದೆ, ಹೋಗ್ತೀಯಪ್ಪ ಅಂದರು. So that is the beginning where I have stayed in the general hostel room number 6. 1972ವರೆಗೆ ಅಲ್ಲೇ ಇದ್ದೆ. 62ರಿಂದ 72ವರೆಗೆ ನಾನು ವಿರೋಧ ಪಕ್ಷ ನಾಯಕನಾಗುವವರೆಗೆ ಅಲ್ಲೇ ಇದ್ದೆ. ನನ್ನ ಫ್ಯಾಮಿಲಿ ಹೊಳೆನರಸೀಪುರದಲ್ಲೇ ಇತ್ತು. ಸರಿ, 1972ನಲ್ಲಿ ನನ್ನ ಹೆಂಡತಿ ಕರ್ಕೊಂಡು ಬಂದೆ. ಏಕೆಂದರೆ ಅಪೋಸಿಷನ್ ಲೀಡ್ರು ತುಂಬ ಕೆಲಸ. ಆ ಸಂದರ್ಭದಲ್ಲಿ ನನ್ನ ಹೆಂಡತಿ ಕರ್ಕೊಂಡು ಬಂದೆ. 200 ರೂಪಾಯಿಗೆ ಒಂದು ಮನೆ ಬಾಡಿಗೆ ಮಾಡಿದೆ. ಬೆಂಗಳೂರಿಗೆ ಬಂದ ಮೇಲೆ 72ರಲ್ಲಿ ನನ್ನ ಹೆಂಡತಿ ಕರ್ಕೊಂಡು, ಆಗ ನನ್ನ ಮಕ್ಕಳು 3 ಜನ ಕಾರ್ ಶೆಡ್ಡಲ್ಲಿ ಮಲಗೋರು, ಚಿಕ್ಕ ಮನೆ, ಅಲ್ಲೇ ಅವ್ರ ವಿದ್ಯಾಭ್ಯಾಸ. ನನಗೆ ಪಾರ್ಟಿ ಆಫೀಸಿಂದ ಒಂದು ಕಾರ್ ಕೊಟ್ಟಿದ್ದರು. ಅದು ಭಾಳ 20 ಕಡೆ ಪಂಚರ್ ಆಗೋದು ಬೇರೆ ವಿಷಯ. ಸೊ ನನಗೇನು ಸರ್ಕಾರದ್ದೇನಿಲ್ಲ. ಅಷ್ಟೊತ್ತಿಗೆ 250 ರೂಪಾಯಿ ಸಂಬಳ ಮಾಡಿದ್ರು. ಮೊದಲು 150ರಿಂದ 250 ರೂಪಾಯಿ ಸಂಬಳ. DA 25 ಮಾಡಿದ್ರು 15ರಿಂದ. ಬೆಂಗಳೂರಿಗೆ ಬಂದಾಗ ಅವತ್ತಿದ್ದ ಬೆಂಗಳೂರು ಸ್ಥಿತಿನೇ ಬೇರೆ. ನಾನು ಜನರಲ್ ಹಾಸ್ಟೆಲ್ ಇದ್ದರು, ಆ ತಳಗಡೆ ಒಂದು ಹೋಟೆಲ್ ಇತ್ತು, ಶೆಡ್, ಜಿಂಕ್ ಶೆಡ್ ಹಾಕ್ಕೊಂಡಿದ್ರು. 6 ಆಣೆಗೆ ಪ್ಲೇಟ್ ಊಟ ಕೊಡೋರು. 6 ಆಣೆಗೆ ಪ್ಲೇಟ್ ಊಟ ಹೋಗಿ ಊಟ ಮಾಡಿವ ನಾವು. ಆ ಕಾಲೆಯಲ್ಲಿ ಈ ಕಾಲೆಯಲ್ಲಿ ನಂಬರ್ 1. ಬೆಂಗಳೂರಿನಲ್ಲಿ ಕೆಟ್ಟ ನಡವಳಿಕೆ ಇದೆ ಅನ್ನೋದು ನಾವು ಈ ಸೈಟ್ಗಳು ತಗೊಳ್ಳೋದು ಮತ್ತೊಂದು ತಗೊಳ್ಳೋದು ಆಗ ನಾವು ಬಂದಾಗಿತ್ತಿಲ್ಲ. ಈಗ ಶಾಸಕರಾದರೂ ಪ್ರತಿಯೊಬ್ಬರು ಬೆಂಗಳೂರಲ್ಲಿ ಮನೆ ಕಟ್ತಾರೆ. ಇಲ್ಲಿ ಮೊದಲನೇ ವರ್ಷಕ್ಕೆ ಮನೆ ಕಟ್ಬಿಡ್ತಾರೆ. ಏನೋ ಒಬ್ಬಿಬ್ಬರು ತಗೊಳ್ಳದೇ ಇರ್ಬೋದು. ಇರೋ ವಿಷಯ ಹೇಳ್ಬಿಡ್ತೀನಿ ನಿಮಗೆ. ರಾಜಕೀಯ ವ್ಯವಸ್ಥೆ ತುಂಬ ಹಾಳಾಗಿದೆ. ಒಂದು, ಬೆಂಗಳೂರಿನಲ್ಲಿ ಇವತ್ತು ಲ್ಯಾಂಡ್ ಮಾಫಿಯಾ ತಲೆ ಎತ್ತಿ ಜನಸಾಮಾನ್ಯರಿಗೆ ಆಗಬಾರದ ಅನಾಹುತಗಳಾಗಿವೆ. ಇವತ್ತು ಒಂದು ಸೈಟಿಂದ 12 ಜನಕ್ಕೆ 15 ಜನಕ್ಕೆ ರಿಜಿಸ್ಟರ್ ಮಾಡಿದ್ದಾರೆ. ಹೀಗೆ ನಾಲ್ಕಾರು ಮನೆಗಳನ್ನು ಮಾರ್ಪಾಡು ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಒಂದು, ನನಗೆ ಬೆಂಗಳೂರಲ್ಲಿ ಸೈಟ್ ತೊಗೊಳಕ್ಕೆ ಇಷ್ಟ ಇಲ್ಲ.
ಹ್ಮ್.
ದೇವರಾಜ ಏನು ಮಾಡಿದರು, ಪದ್ಮನಾಭ ಅಂತ ಹೇಳಿ CITB chairman ಮಾಡಿದ್ರು.
ಯಾವುದ್ರದ್ದು?
ನಮ್ಮ BDA
ಹಾಂ ಹಾಂ.
ಪದ್ಮನಾಭ ಅಂತ ಇದ್ದರು, ಭಾಳ CJ Padmanabha.
ಹ್ಮ್
ಅಲ್ಲಿ ನಾಗಣ್ಣ ಅಂತ ನಾಗಮಂಗಲದವರು, ಅವ್ರ ಎಕ್ಸ್ ಮೇಯರ್, ಅವ್ರನ್ನೂ ಮೆಂಬರ್ ಮಾಡಿದರು. ಅವರಿಬ್ಬರನ್ನ ನನ್ನ ಮನೆಗೆ ಕಳಿಸಿದ್ರು. ಇಲ್ಲಿಟ್ಟು ನಾನು ಇಲ್ಲಿದ್ನಲ್ಲ ಮೊದಲು
ಹ್ಮ್ ಹ್ಮ್. JP.
ಜಯನಗರದಲ್ಲಿ 9th ಬ್ಲಾಕಲ್ಲಿ.
ಹ್ಮ್
ದೇವರಾಜ ನಿಮಗೆ ಸೈಟ್ ಕೊಡಬೇಕು ಅಂತ ಹೇಳಿದ್ದಾರೆ, ಒಂದು ಅರ್ಜಿ ಕೊಡಿ ಅಂತ. ನಾನು ಕೊಡಲ್ಲ. ದೇವರಾಜು ಎಲ್ಲಿಗೆ ಬಂದರು? ಅವನು ಮೂರ್ಖ ಇದ್ದಾನೆ ರೀ, ಅವನ ಅರ್ಜಿನೇ ಬೇಡ, ನೀವು ಸ್ಯಾಂಕ್ಷನ್ ಮಾಡಿ ಅವನ ಮನೆಗೆ ಸ್ಯಾಂಕ್ಷನ್ ಆರ್ಡರ್ ಕೊಟ್ಬಿಡಿ.
ಹ್ಮ್
ಒಂದಿನ ಮನೆಗೆ ಬಂದೆ ನಾನು, ಅಲ್ಲಿಗೆ ನನ್ನ ಹೆಂಡತಿ ಏನೊಂದು ಕವರ್ ಬಿದ್ದಿದೆ ನೋಡಿ ಅಂತ ಕೊಟ್ಟರು.
ಹ್ಮ್
ನಾನೇ ಹೊಡೆದೆ. ನೋಡಿದ್ರೆ ಅಲಾಟ್ಮೆಂಟ್ ಆರ್ಡರ್ ಮಾಡಿದ್ದಾರೆ.
ಹ್ಮ್.
ಹೌಸಿಂಗ್ ಬೋರ್ಡಲ್ಲಿ ಅವ್ರ ಹೆಸರು ಅಗಡಿ ಚನ್ನಬಸಪ್ಪ ಅಂತ ಇದ್ದರು, ಕೊಪ್ಪಳ ಜಿಲ್ಲೆಯವರು. ಅವರು ಒಂದು ಮನೆ ಕೊಟ್ಟಿದ್ದರು. ಅದಕ್ಕೆ ಹೌಸಿಂಗ್ ಕಾರ್ಪೊರೇಷನ್ ಒಂದು 50,000 ಸಾಲ ತೊಗೊಂಡು ಮೇಲ್ಗಡೆ 2 ಫ್ಲೋರ್ ಹಾಕ್ಸಿದ್ರು. ಆ ಮನೆನ ಮಾರಬೇಕು ಕೊನೆಗೆ. ಇಲ್ಲಿ ನಾನು ಮನೆ ಕಟ್ಟಿದ್ದು ಮಾಡಲಿಕ್ಕಾಗಲಿಲ್ಲ.
ಕಟ್ಟಿಲ್ಲ.
ಅದು KK ಮೂರ್ತಿ 3 ಲಕ್ಷ ರೂಪಾಯಿ ಸಾಲ ಕೊಡಿಸಿದ್ರು. ಅದರಲ್ಲೊಂದು ಲಕ್ಷ ಪಾರ್ಟಿಗೆ ಬಳಸಿದೆ. ಇನ್ನೆರಡು ಲಕ್ಷದಲ್ಲಿ ಫೌಂಡೇಶನ್ ಹಾಕಿ ಸ್ವಲ್ಪ ಎತ್ತರಕ್ಕೆ ತಂದು ಬಿಟ್ಟಿದ್ವಿ ನಾವು. ದುರಂತ ಇನ್ನೊಂದು. ಸೊ ಆ ಸಂದರ್ಭದಲ್ಲಿ ನನಗೆ 4 ಜನ ಗಂಡು ಮಕ್ಕಳಿದ್ದಾರೆ. ನಮ್ಮಪ್ಪ ನಮಗೆ ಚಿಪ್ ಕೊಟ್ಟ ಅಂತ ಹೇಳಿ ಮಾತಾಡೋಕ್ಕೆ ಶುರು ಮಾಡಿದೆ. ನಾವು ಒಂದು ಮಾತು ಹೇಳಿದೆ, ಹೇಳ್ಬಿಡ್ತೀನಿ ನಿಮಗೆ, ಇದು ನನ್ನ ಲೈಫ್ ಇಷ್ಟಲ್ಲಿ ಹೋಗುತ್ತೆ, ಬೇಜಾರು ಮಾಡ್ಕೋಬೇಡಿ. ತುಂಬ ಯೋಚನೆ ಮಾಡಿದೆ ಮನಸ್ಸಲ್ಲಿ.
ಯೋಚನೆ ಮಾಡಿ, 4 ಜನಕ್ಕೊಂದು ಕಾಗದ ಬರೆದೆ, ಒಂದೊಂದೇ ಕಾಗದ. ದಶರಥನ 4 ಜನ ಮಕ್ಕಳಿದ್ರು, ಸತ್ತಾಗ ಒಬ್ಬನೂ ಇದ್ದಿಲ್ಲ. ಆ ಸ್ಥಿತಿ ಆಗಬಾರ್ದು. ನಿಮಗೆ 4 ಪೋರ್ಷನ್ನು 13 13 ಚದರದ್ದು ಇಟ್ಟಿಗೆ ಸಿಮೆಂಟ್ ಮಾಡ್ರು, ಅದೇನು ಮಾರ್ಬಲೆಲ್ಲ ಮಾಡಿದ್ದು 5 ಲಕ್ಷ ಏನೋ ಆಗಿತ್ತು. ಅದು ಕಂಪ್ಲೀಟ್ ಆಗಿ ಏನಾಯಿತು, ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ. ನಮ್ಮ ಮರಿಯಪ್ಪನವರು, ಮರಿಗೌಡರು ಹಾರ್ಟಿಕಲ್ಚರ್ ಡೈರೆಕ್ಟ್ರು, ಗಂಗಾರಾಮ್ ಬುಕ್ ಡಿಪೋ ಅಂತ, ಅವ್ರಿಗೆ 4 ಜನ ಮಕ್ಕಳಿದ್ರು, ಅವ್ರಿಗೆ ಮನೆ ಬೇಕಾಗಿತ್ತು.
ಹ್ಮ್. ಹೌದು.
ಹೋಗಿ ನೋಡ್ಕೊಂಬಂದವ್ರೆ. ನಾವು ಪೂರ್ತಿ ನಾವೇ ಮಾಡ್ಕೊತೀವಿ, 3 ವರ್ಷದ ಬಾಡಿಗೆ ಕೊಡೋದಿಲ್ಲ, ನೀವು ಮಾಡ್ಕೊಳ್ಳಿ ಅಂತ. ಅವರನ್ನು ಕಂಪ್ಲೀಟ್ ಮಾಡಿಕೊಂಡ್ರು. ಈ ಮನೆ ಮಾರಿದೆ. ಮತ್ತು ಇದು ಬೆಂಗಳೂರು ಹೇಗಿತ್ತು ಅನ್ನೋದಕ್ಕೆ ಸ್ಲಮ್ಸ್ ಎಲ್ಲ ಏನಿದೆಯಲ್ಲ, ಲಕ್ಷ್ಮೀ ವೆಂಕಟಾಚಲಂ ಅಂತ ಇದ್ದು 7 ಕಡೆ ಗ್ರೂಪ್ ಹೌಸಿಂಗ್ ಮಾಡಿ ಅವ್ರಿಗೆ ಸ್ಲಮ್ಸ್ಗೆ ನಾನು ಸಂಪೂರ್ಣವಾಗಿ ಆವತ್ತಿದ್ದು 420 ಸ್ಲಮ್ಸು ನನ್ನ ಲೆಕ್ಕದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಈಗ ಅದು ಎಷ್ಟು ಹೆಚ್ಚಾಗಿದೆಯೋ ಏನೋ ಗೊತ್ತಿಲ್ಲಪ್ಪ ನನಗೆ.
ಹ್ಮ್. ಹ್ಮ್.
ಆಮೇಲೆ ಬೆಂಗಳೂರು ಈ ರೀತಿ ಬೆಳಿಬಾರ್ದು ಅಂತ ಹೇಳಿ ಸ್ಯಾಟಲೈಟ್ ಟೌನ್ಸ್ ಅಂತ ಹೇಳಿ 6-5 ಸ್ಯಾಟಲೈಟ್ ಟೌನ್ಸ್ ಮಾಡಿದೆ ಹೊರಗಡೆ, ಬೆಂಗಳೂರಿಂದ ಹೊರಗಡೆಗೆ.
ಹ್ಮ್. ಹ್ಮ್. ಹ್ಮ್.
ನಾನು ಮಾಡಿದ್ದು ಲೈಟ್ ಎಲಿವೇಟೆಡ್ ರೈಲ್ವೆ ಅಂತ ಹೇಳಿ,
ಹ್ಮ್.
ಮಾನವ ಮತ್ತು ಲೈಟ್ ಎಲಿವೇಟೆಡ್ ರೈಲ್ವೆ, ಬಸ್ಸು, ಇವು ಮೂರಕ್ಕೂ ಇಂಟಿಗ್ರೇಟೆಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಮಾಡಿ.
ಹ್ಮ್.
ಅವತ್ತೇನು ಸರ್ಕಾರ ದುಡ್ಡು ಕೊಡ್ತಾರೆ ಅಂತ ಇಲ್ಲ, ಎಲ್ಲ ಕೇಂದ್ರದಿಂದ ಎಷ್ಟು ಸಹಾಯ ಬಂದಿದೆ ಅದೆಲ್ಲ ಬೇಡ.
ಹ್ಮ್.
ಈಗ ಇದು ಇದು Mahatma Gandhi employment guarantee scheme, ಅಲ್ಲಿ ಜೆರೋ ಮಂತ್ಲು ಅಂತ ಇನ್ನೊಂದು ಸ್ಕೀಮು, 2000 ಬಸ್ಸು, 3000 ಇದೆಲ್ಲ ಕೊಡ್ತಾರೆ ಇಲ್ಲಿ ಕೇಂದ್ರ ಸರ್ಕಾರ.
ಹ್ಮ್. ಹ್ಮ್. ಹೌದು. ಹ್ಮ್. ಜೇನನ್ನು. ಹ್ಮ್. ಹ್ಮ್.
ಅದು ಸಾಕಷ್ಟು ದುಡ್ಡು ಬಂದು ತಿಂದು ಹಾಕ್ತಾರೆ. ನಾನೇನು ಮಾಡಿದೆ ಅಂದರೆ, ಸೆಸ್ ಅಂತ ಕಲೆಕ್ಟ್ ಮಾಡಬೇಕು ಅಂತೇಳಿ ಹೊರಗಡೆಯಿಂದ ಬರ್ತವಲ್ಲ ಲಾರಿಗಳು ಪಾಸ್ ಆಗ್ತಾವಲ್ಲ, ಅದ್ರ ಮೇಲೆ ಸರ್ಚಾರ್ಜ್ ಥರ ಹಾಕಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಈಗ ಅದು ಸುಮಾರು 700-800 ಕೋಟಿ ಆಗಿರ್ಬೇಕು.
ಹ್ಮ್.
ಅದರಲ್ಲಿ ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಗೆ ನಾನು ಹಣ ಕೂಡಿಸ್ಕೋಬೇಕು ಅಂತ ಮಾಡಿದೆ. ನಾನು ಫಸ್ಟು ಈ ಫ್ಲೈಓವರ್ ಇದೆಯಲ್ಲ, ಮೈಸೂರು ಕಡೆಯಿಂದ ಬರೋ ಸಿರ್ಸಿ ಟೌನಲ್ವರೆಗೆ, ಇದು ಏಷ್ಯಾದಲ್ಲೇ ದೊಡ್ಡ ಒಂದು ಫ್ಲೈಓವರ್.
ಹ್ಮ್. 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 ಹ್ಮ್.
ಅವತ್ತು 7 ಫ್ಲೈಓವರ್ಗೆ ಕ್ಲಿಯರೆನ್ಸ್ ಕೊಟ್ಟೆ.
ಹ್ಮ್. ಹ್ಮ್.
ಅವತ್ತಿನ ಬೆಂಗಳೂರು ನನ್ನ ಮನಸ್ಸಿಗೆ ನೋವಾಗಿದೆ. ಈ ರೀತಿ ಹೆಫಜಾರ್ಡ ಬೆಳೆಯೋಕ್ಕೆ ಅವಕಾಶ ಕೊಡಬಾರ್ದು, ಅದಕ್ಕೆ 5 ಸ್ಯಾಟಲೈಟ್ ಟೌನ್ ಮಾಡಬೇಕು ಅಂತ ಮಾಡಿದ್ದು. ಈ ಇಂಟಿಗ್ರೇಟೆಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಮಾಡಿದ್ವಿ. ಆದರೆ ಇತ್ತೀಚೆಗೆ ಬಂದಂಥ ಸರ್ಕಾರಗಳು ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಲ್ಯಾಂಡ್ ಮಾಫಿಯಾ ಎಷ್ಟಿದೆ, ಕುಮಾರಸ್ವಾಮಿಯವರು ಒಂದು ಕಮಿಟಿ ಮಾಡಿದರು, 45,000 ಎಕರೆ ಬೆಂಗಳೂರು ಸಿಟಿ ಒಳಗೆ ಇವರೆಲ್ಲ ನುಂಗಿ ಹಾಕಿದ್ದಾರೆ ಅಂತ ಬರೆದ್ರು.
ಹ್ಮ್ ಹ್ಮ್ ಹ್ಮ್
ಟಾಸ್ಕ್ ಫೋರ್ಸ್ ಮಾಡಿದ್ದೆ ನಾನು, ಒದ್ದು ಹೊರಗೆ ಹಾಕಬೇಕು ಅಂತೇಳಿ.
ಹ್ಮ್.
ಒಂದು ಅವಕಾಶ ಕೊಡಲಿಲ್ಲ ನಾನು.